ನಮ್ಗೆ ಇದೇ ಗ್ರ್ಯಾಂಡು ಸರ್.
ಇಲ್ಲ, ನಾವು ತರಕಾರಿ ರೇಷನ್ ಕೊಡ್ತೀವಿ, ನೀವು ಮಾಡ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು 25ನೇ ತಾರೀಕು ಏಪ್ರಿಲ್ಲು 2025, ಈ ಶುಭ ಶುಕ್ರವಾರದಂದು ಶ್ರೀಮತಿ ಸವಿತಾ ಮತ್ತು ಶ್ರೀ ಸುನೀಲ್ ರವರ ಮೊದಲನೇ ಏಕಮಾತ್ರ ಪುತ್ರ ಏನು ತುಷಾರ್ ಕಾಂತಿ, ತುಷಾರ್ ಕಾಂತಿಯವರ 1ನೇ ವರ್ಷದ ಒಂದು ಹುಟ್ಟುಹಬ್ಬ. ವಿಶೇಷವಾಗಿ ನಾವು ಈ ಒಂದು ಚಿಕ್ಕ ಸಂಸ್ಥೆ ಇಟ್ಕೊಂಡು ಈಗ ಹಲವಾರು ವರ್ಷಗಳಿಂದ ಆಲ್ರೆಡಿ ಇದು ಸುಮಾರು ನೂರಾರು ಸಾವಿರಾರು ಪ್ರೋಗ್ರಾಮ್ಗಳು ಮಾಡಿದ್ವಿ. ಆದರೆ ಈ ನಮ್ಮೂರಿನ ಯುವಕ ಸುನೀಲ್ ಅತ್ಯಂತ ಕಷ್ಟಬಿದ್ದು ಅವರು ಈ ಒಂದು ಖಾಸಗಿ ಕಂಪ್ನಿ ಕೆಲಸ ನಿರ್ವಹಿಸ್ತಾ ಇದ್ದಾನೆ. ಆತ ಈ ಒಂದು ಆದರ್ಶವಾಗಿ ಒಂದು ತೀರ್ಮಾನ ತೆಗೆದುಕೊಂಡು, ಯಾಕೆಂದರೆ ಮೊದಲನೇ ವರ್ಷ ಎರಡನೇ ವರ್ಷ ಎಲ್ಲ ಫ್ಯಾಮಿಲಿ ಜೊತೆ ಮಾಡ್ತಾರೆ. ಹಾಗೆ ಈಗಾಗಲೇ ಈ ನಾಮಕರಣ ವ್ಯವಸ್ಥೆ ಮಾಡಿರೋದ್ರಿಂದ ಇವತ್ತಿಗೆ ಒಂದು ವರ್ಷ ಆ ಮಗುವಿನ ಬರ್ತಡೆ. ಆದ್ದರಿಂದ ಆತ ಈ ನಿಮ್ಮೆಲ್ಲರಿಗೂ ಸಹ ಊಟದ ವ್ಯವಸ್ಥೆ ಮಾಡಿರೋದು ನಮಗೆ ಅತ್ಯಂತ ಖುಷಿ ಅಂತ ಹೇಳ್ತಾ, ಮತ್ತೊಮ್ಮೆ ಅವರ ಸಂಬಂಧಿಕ ಪ್ರಕಾಶ್ ಬಂದಿದ್ದಾರೆ. ಎಲ್ಲರೂ ಸಹ, ಯಾಕೆಂದರೆ ಅವರ ಶಕ್ತಿಯಾನುಸಾರ ಎಲ್ಲೋ ಮಾಡ್ಬೋದಾಯಿತು. ಆದರೆ ಈ ಒಂದು ನಿರ್ಧಾರದಿಂದ ಈ ನಿಮ್ಮೆಲ್ಲರಿಗೂ, ನನ್ನ ಅಂಗವಿಕಲರಿಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಸಹ ಒಂದು ದಿನದ ಊಟದ ವ್ಯವಸ್ಥೆ. ಯಾಕೆಂದರೆ ದಾನ ಧರ್ಮಗಳಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನ. ಬೇರೆ ಏನೇ ಕೊಟ್ಟರು ಮನುಷ್ಯರಿಗೆ ತೃಪ್ತಿ ಪಡಿಸೋಕ್ಕಾಗಲ್ಲ. ಆದ್ದರಿಂದ ಸುನೀಲ್ ಮತ್ತು ಅವರ ದಂಪತಿಗಳಿಗಿಬ್ಬರಿಗೂ, ಸವಿತಾ ಅವ್ರಿಗೆ ದೇವರು ಮುಂದಿನ ದಿನಗಳಲ್ಲಿ ಒಳ್ಳೇದು ಮಾಡಲಿ, ಅವ್ರು ಏನು ಕಟ್ಟಿದ್ರೆಲ್ಲ ಸಾಕಾರ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲ ಸಮ್ಮುಖದಲ್ಲಿ ಈ ಊಟದ ವ್ಯವಸ್ಥೆಗೆ ಚಾಲನೆ ಕೊಡ್ತಾ ಇದ್ದೀವಿ. ಒಳ್ಳೇದಾಗಲಿ.
Happy birthday. Happy
ಎಲ್ಲ ಹೇಳ್ರಿ.
Happy birthday to
Kanti.
Happy birthday, happy birthday.
Kanti, Kanti.
Tushar Kanti.
ಕೊಡು ಯಶು, ನಮ್ಮ ಮಗ.
ಹೌದಾ? ನಿಮ್ಮ ಮಗ ಒಬ್ಬನೇ ಮಗನಾ? ನೀವು ಇಲ್ಲೇ ಇರೋದಾ?
ಇಲ್ಲ, ನಾವಿಲ್ಲ.